ನನ್ಗೆ ಈ ಕಾಯಿಲೆ ನೀವು ತೋರ್ಸಿಲ್ಲ ಅಂತಂದ್ ಹೇಳಿ ಕೈ ಮುಕ್ಕೊಂಡು ಡಾಕ್ಟ್ರೇ ಶಾಕ್ ಆಗ್ಬಿಟ್ಟಿದ್ರು ಗುರುಜಿ.
ಅಲ್ಲಮ್ಮ, ಡಾಕ್ಟರ್ಗೆ ಶಾಕ್ ಆಗಿದೆ. ಯಾವ ರೀತಿಯಾಗಿ ಅಂದ್ರೆ, ನಾನು ಲಾಸ್ಟ್ ಮಂತ್ ಮಾಡಿದಾಗ ಈ ಕಿಡ್ನಿ ಓದ್ಕೊಂಡಿದೆ, ತೊಂದರೆ ಇದೆ ಮಗುಗೆ, ಜೀವಕ್ಕೆ ಕುತ್ತಿದೆ ಅಂತ ಹೇಳಿದ್ದಾರೆ.
ಹಾ ಗುರುಜಿ. ಹಾ ಗುರುಜಿ, ಹೇಳಿದ್ರು ಗುರುಜಿ, ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ರು.
ಎಷ್ಟೋ ಜನಗಳು ಮಗುನ ತೆಗಿಸ್ಬಿಡು ಅಂತ ಹೇಳಿದ್ದಾರೆ ನಿಮ್ಗೆ, ಬೇಡ ತೆಗಿಸ್ಬಿಡಿ ಅಂತ ಹೇಳಿದ್ದಾರೆ.
ಹಾ ಗುರುಜಿ, ಹೇಳಿದ್ರು. ಹಾ
ಬಟ್ ನೀವು ರಾಯರ ಮೇಲೆ ನಂಬಿಕೆ ಇಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ದೀರಾ. ಇಲ್ಲ, ಏನಾದ್ರೂ ಪರವಾಗಿಲ್ಲ, ನಾನು ಹಾಸ್ಪಿಟ್ಲಿಗೆ ನಾನು ರಾಯರನ್ನ ನಂಬಿದ್ದೇನೆ, ನಾನು ತೆಗ್ಸುವುದಿಲ್ಲ ಅಂತ ಹಠವನ್ನು ತೊಟ್ಟು ನೀವು ಹಾಸ್ಪಿಟ್ಲಿಗೆ ಹೋಗಿದ್ದೀರಾ.
ಹಾ ಹಾ
ಆದ್ರೆ 7ನೇ ತಿಂಗಳಿಗೆ ಮತ್ತೆ ಅದನ್ನ ಸ್ಕ್ಯಾನ್ ಮಾಡುವಾಗ ಸಂದರ್ಭದಲ್ಲಿ ಡಾಕ್ಟರ್ಗೆ ಶಾಕ್ ಆಗಿದೆ ಅಂತ ಹೇಳಿದ್ರೆ ಇದು ರಾಯರ ಪವಾಡ ತಾಯಿ.
ಹಾ ಗುರುಜಿ. ಹಾ ಗುರುಜಿ, ಆಮೇಲೆ ಅಲ್ಲಿಂದ ಬಂದ್ಮೇಲೆ ನಾನು ಹೇಳ್ಕೊಂಡೆ, ನೋಡಪ್ಪ ನಾನು ಎಲ್ಲೂ ತೋರ್ಸಲ್ಲ, ನಾನು ಎಲ್ಲೂ ತೋರ್ಸಲ್ಲ, ಒಂದು ಮೆಡಿಸಿನ್ ತಗನಲ್ಲ, ಒಂದ್ ಮಾತ್ರೆ ತಗನಲ್ಲ, ನಾನ್ ಪ್ರೈವೇಟ್ ಕಡೆ ತೋರ್ಸಲ್ಲ, ಗೌರ್ಮೆಂಟ್ ಕಡೆ ತೋರ್ಸಲ್ಲ, ಎಲ್ಲೂ ತೋರ್ಸಲ್ಲ ನಾನು.
ಹ್ಮ್ ಹ್ಮ್.
ನನ್ ಮಗನ್ ನೀನೇ ಕಾಪಾಡ್ಬೇಕು ಅದು.
ಹಲೋ,
ಹಲೋ,
ನಮಸ್ಕಾರಮ್ಮ ತಾಯಿ.
ನಮಸ್ತೆ ಗುರುಜಿ,
ಹೇಳಮ್ಮ.
ನಾವು ಉಮಾ ಮಾತಾಡೋದು ಗುರುಜಿ, ದಾವಣಗೆರೆಯಿಂದ.
ಉಮಾ.
ಹಾ ಗುರುಜಿ.
ಉಮಾ ತಾಯಿ, ಹೇಳಮ್ಮ ತಾಯಿ.
ಗುರುಜಿ, ನಾವು ರಾಯರು ನಂಬಿದಾಗಿಂದ ಗುರುಜಿ ನಮ್ಮ ಜೀವನದಲ್ಲಿ ಏನ್ ನೋಡ್ಬಾರ್ದಾಗಿತ್ತು ಎಲ್ಲಾನು ನೋಡ್ಬಿಟ್ಟಿದೀವಿ ಗುರುಜಿ.
ಹ್ಮ್. ಏನಮ್ಮ, ಏನ್ ತೊಂದರೆ ಆಗಿರೋದು?
ನಮ್ ಫಸ್ಟಿಗೆ ಅಂದ್ರೆ ನಮ್ ಮಗ, ನಮಗೆ 9 ವರ್ಷ ಮಕ್ಳಾಗಿರ್ಲಿಲ್ಲ ಗುರುಜಿ. ನಮಗ್ 9 ವರ್ಷ ಮಕ್ಳಾಗಿರ್ಲಿಲ್ಲ.
ಓಕೆ ಅಮ್ಮ.
ಆಮೇಲೆ ಒಂದ್ ಹೆಣ್ಮಗು ಆಯ್ತು,
ಹ್ಮ್ ಹ್ಮ್.
ಅದು ಹೆಂಗೋ ಚೆನ್ನಾಗಾಯ್ತು ಗುರುಜಿ.
ಹಾ ಹಾ.
ಆಮೇಲೆ ತಿರ್ಗಾ ಇನ್ನೊಂದು ಪಾಪು ಪ್ರೆಗ್ನೆಂಟ್ ಆದ್ವಿ ಗುರುಜಿ. ಆ ಪಾಪುಗೆ 5 ತಿಂಗಳ ತನಕ ಚೆನ್ನಾಗೇ ಇತ್ತು ಗುರುಜಿ.
ಹಾ.
5 ತಿಂಗಳಲ್ಲಿ ಸ್ಕ್ಯಾನಿಂಗ್ ಒಂದು ಪಾಪು ಅಬೋರ್ಷನ್ ಆಗಿತ್ತು. ನೆಕ್ಸ್ಟ್ ಇನ್ನೊಂದ್ ಪಾಪು ಆಯ್ತಾಗ ಸ್ಕ್ಯಾನಿಂಗ್ ಹೋದ್ರೆ ಸ್ಕ್ಯಾನಿಂಗ್ ಅಲ್ಲಿ 5 ತಿಂಗಳು ಸ್ಕ್ಯಾನಿಂಗ್ ಮಾಡ್ತಾರಲ್ಲ, ಅದ್ರಲ್ಲಿ ಏನ್ ಹೇಳಿದ್ರು ಅಂದ್ರೆ ಕಿಡ್ನಿ ಊದ್ಕೊಂಡೈತಮ್ಮ ನಿಮ್ ಪಾಪುಗೆ, ಆ ಪಾಪು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ರು ಗುರುಜಿ.
ಹ್ಮ್ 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 ಹ್ಮ್. ಡಾಕ್ಟರು ಅಂದ್ರೆ ಅಲ್ಲಮ್ಮ,
ಹಂಗಾದ್ಮೇಲೆ ಆ ಗುರುಜಿ,
ನಿಮ್ಗೆ 9 ವರ್ಷ ಮಕ್ಕಳಾಗಿದ್ದಿಲ್ಲ, 9 ವರ್ಷ ಆದ್ಮೇಲೆ ಮಕ್ಕಳಾಗಿದ್ದಾರೆ, ಒಂದು ಗಂಡು ಒಂದು ಹೆಣ್ಣು ಆಯ್ತು ಅಂತ ಹೇಳ್ತಾ ಇದ್ದೀರಲ್ವಾ?
ಒಂದ್ ಹೆಣ್ಮಗು ಆಗಿತ್ತು ಗುರುಜಿ.
ಹಾ, ಓಕೆ. ಇವಾಗ ಗಂಡು ಮಗುಗೆ ಅದು ನಿಮ್ಗೆ ಏನು ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರಾ?
ಗಂಡು ಮಗುಗೆ ಹೇಳಿದ್ದು ಗುರುಜಿ. ಆಮೇಲೆ 5 ವರ್ಷ 3 ವರ್ಷ ಗ್ಯಾಪ್ ಕೊಟ್ಟಿ ಗುರುಜಿ. ಆಮೇಲೆ ಇನ್ನೊಂದ್ ಮಗು ಬೇಕು ಅಂತ ಮಾಡ್ಕೊಂಡ್ವಿ.
ಹ್ಮ್.
ಅವಾಗ ಗಂಡ್ ಮಗುಗೆ ಈ ತರ ಆಯ್ತು ಗುರುಜಿ, ಕಿಡ್ನಿ ಊದ್ಕೊಂಡೈತೆ ಅಂತ ಹೇಳಿದ್ರು.
ಓಕೆ.
ಆಮೇಲೆ ಏನಪ್ಪಾ ಭಗವಂತ ಕೊಡೋದ್ ಕೊಟ್ಟೆ, ಈ ತರ ಮಾಡ್ಬಿಟ್ಟೆಲ್ಲ ನೀನು ಅಂತ ಹೇಳಿ ಅನ್ಕೊಂಡು ಹಾಸ್ಪಿಟ್ಲಲ್ಲಿ ಅದ್ ಕೇಳಿಸ್ಕೊಂಡ್ ಬಂದು ಆಚೆ ಕುತ್ಕೊಂಡ್ಬಿಟ್ಟೆ ಗುರುಜಿ.
ಹ್ಮ್ ಹ್ಮ್
ನಾನು ಕುತ್ಕೊಂಡ್ಬಿಟ್ಟೆ, ಏನು ಹೇಳಕ್ ಆಗ್ಲಿಲ್ಲ, ಏನು ಮಾಡಕ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಕಷ್ಟ, ಬಹಳ ಕಷ್ಟ ಆಯ್ತು ಗುರುಜಿ ನಮ್ಗೆ.
ಹ್ಮ್
ಹಾಸ್ಪಿಟ್ಲ್ ತೋರ್ಸ್ಕೊಳಕ್ಕೂ ಸಮೇತ ನಮ್ ಕೈಲಿ ಆಗಲ್ಲ, ಅಷ್ಟು ಫಜೀತಿ ಪರಿಸ್ಥಿತಿ ಚೆನ್ನಾಗಿರ್ಲಿಲ್ಲ ನಮ್ದು.
ಹ್ಮ್. ಓಕೆ.
ಹಂಗಾಗಿ ಬಂದ್ ಕುತ್ಕೊಂಡೆ. ಆಮೇಲೆ ನಮ್ಮಮ್ಮರಿಗೆ ಅವ್ರಿಗೆಲ್ಲ ಫೋನ್ ಮಾಡಿದ್ವಿ. ಅವ್ರ ಏನಂದ್ರು, ಇರ್ಲಿ ಮನೆಗ್ ಬಾರವ್ವ ನೋಡೋಣ ಅಂತ ಅಂದ್ರು. ಮನೆಗ್ ಬಂದ್ವಿ.
ಹ್ಮ್
ಮನೆಗ್ ಬಂದ್ಮೇಲೆ ನಾನು ಅವಾಗ ಇನ್ನು ರಾಘವೇಂದ್ರ ಸ್ವಾಮಿದ್ ಅವಾಗ ಇನ್ನು ಒಂದ್ 2 ತಿಂಗಳಾಗಿತ್ತು ಗುರುಜಿ ನಾವ್ ಪೂಜೆ ಮಾಡಕ್ ಹಿಡ್ದಷ್ಟೇ.
ಹ್ಮ್ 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 ಹ್ಮ್
ಆಮೇಲೆ ನೋಡಪ್ಪ, ನಾವ್ ನೀನ್ ಇರೋದೇ ನಿಜಾನ, ಆದ್ರೆ ನೀನ್ ಸತ್ಯವಂತನೇ ಆದ್ರೆ ಎಲ್ಲಾರು ಒಳ್ಳೇದ್ ಮಾಡಿದಾರೆ ಮಾಡಿದಾರೆ ಅಂತ ಹೇಳ್ತಿದಾರೆ, ನನ್ನ ಜೀವನದಾಗೂ ನೀನ್ ಈ ಪವಾಡ ಮಾಡ್ತೀಯ ನೋಡೋಣ ಅಂತ ಹೇಳಿ ನಾವು ಹೋಗ್ಬೇಕಾದ್ರೆ ಹಾಸ್ಪಿಟ್ಲ್ಗೆ ಅವತ್ತು ನಾವು ಹೋಗಕ್ಕೆ ಇಷ್ಟ ಇರ್ಲಿಲ್ಲ ಗುರುಜಿ ನಂಗೆ ಹಾಸ್ಪಿಟ್ಲ್ಗೆ.
ಹ್ಮ್ ಹ್ಮ್ ಓಕೆ ಅಮ್ಮ.
ಆಮೇಲೆ ನಮ್ಮಮ್ಮರು ಹೋಗು ಅಂತ ಬಲವಂತ ಮಾಡಿದ್ರು ಗುರುಜಿ, ಹೋದ್ವಿ.
ಹ್ಮ್
5 ತಿಂಗಳಲ್ಲಿ ಸ್ಕ್ಯಾನಿಂಗ್ ಇದ್ದಿದ್ದು ಅದೇ ತರ ಇತ್ತು. ಮತ್ತೆ 6 ತಿಂಗಳಲ್ಲಿ ಸ್ಕ್ಯಾನಿಂಗ್ ಕಿಡ್ನಿ ಊದ್ಕೊಂಡೈತೆ ಅಂತ ಬಂದಿತ್ತು ಗುರುಜಿ.
ಓಕೆ, ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ ಕಿಡ್ನಿ ಊದ್ಕೊಂಡಿದೆ ಅಂತ ಹೇಳಿದ್ರು.
ಹಾ, ಹೇಳಿದ್ರು ಗುರುಜಿ.
ಓಕೆ ಅಮ್ಮ.
ಮತ್ತೆ ತಿರ್ಗಾ 6 ತಿಂಗಳ ಸ್ಕ್ಯಾನಿಂಗ್ ಮಾಡಿದಾಗೂ ಅದೇ ತರ ಹೇಳಿದ್ರು ಗುರುಜಿ.
ಹಾ, ಓಕೆ.
ಆಮೇಲೆ ಎಲ್ಲರೂ ಹೇಳಿದ್ರು ತೆಗಸ್ಬಿಡು ಪಾಪುನ, ಸುಮ್ನೆ ಏನಕ್ಕೆ ಇಟ್ಕಂತೀಯ, ಆಮೇಲೆ ಕಿಡ್ನಿ ಊದ್ಕೊಂಡೈತೆ ಅಂದ್ರೆ ನಾಳೆ ಸಮಸ್ಯೆ ಆಕತಿ, ತೆಗಸ್ಬಿಡು ಅಂತ ಹೇಳ್ತಾ ಇದ್ರು ಗುರುಜಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ತೆಗ್ಸಲ್ಲ, ಅದೇನಾನ ಆಗ್ಲಿ ಅಂತೇಳಿ ಸುಮ್ನೆ ಇದ್ದೆ ಗುರುಜಿ ನಾನು.
ಹ್ಮ್
ಆಮೇಲೆ ಮತ್ತೆ 7 ತಿಂಗಳಲ್ಲಿ ಸ್ಕ್ಯಾನಿಂಗ್ ಹೋಗ್ಬೇಕಿತ್ತು ಗುರುಜಿ.
ಹ್ಮ್
7 ತಿಂಗಳಲ್ಲಿ ಸ್ಕ್ಯಾನಿಂಗ್ ಹೋಗ್ಬೇಕಾದ್ರೆ ಪೂಜೆ ಮಾಡ್ಬಿಟ್ಟು ಅವತ್ತು ಮಂಗಳವಾರ, ಹ್ಞೂ ಗುರುಜಿ, ಮಂಗಳವಾರ ಬುಧವಾರ ಹಾಸ್ಪಿಟ್ಲ್ಗೆ ಹೋಗೋದಿತ್ತು.
ಹ್ಮ್
ಅವತ್ತು ಪೂಜೆ ಮಾಡ್ಬಿಟ್ಟು ಮೃತ್ತಿಕೆ ಪ್ರಸಾದನ ಒಂದ್ ಸ್ವಲ್ಪ ಬಾಯಲ್ಲಿ ಹಾಕೊಂಡು ಒಂದ್ ಚೊಂಬ ಒಂದ್ ಲೋಟದಲ್ಲಿ ತುಂಬಿದ್ ಕುಡ್ದಾಗಿ ನೀರ್ ತಗೊಂಡ್ ಕುಡಿದ್ಬಿಟ್ಟು ಆ ಹಾಸ್ಪಿಟ್ಲಿಗೆ ಹೋದೆ ಗುರುಜಿ.
ಹ್ಮ್ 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 ಹ್ಮ್
ಹೋದ್ರೆ 3 ಗಂಟೆಯಿಂದ ಹಿಡಿದು 5:30 ತನಕ ಸ್ಕ್ಯಾನ್ ಮಾಡಿದ್ದಾರೆ ಗುರುಜಿ.
ಹ್ಮ್
ಅವರು ಸ್ಕ್ಯಾನ್ ಮಾಡಿದ ಫಸ್ಟಿಗೆಲ್ಲ ಡಾಕ್ಟರ್ ಸ್ಕ್ಯಾನ್ ಮಾಡಿದ್ದು ಏನು ಇತ್ತಲ್ಲ ಅದು ಕಿಡ್ನಿ ಊದ್ಕೊಂಡಿರೋದು, ಅದು ಮತ್ತೆ ತೋರಿಸ್ತಾನೆ ಇಲ್ಲ ಗುರುಜಿ.
ಹ್ಮ್
ಅದು ಕಂಪ್ಯೂಟರ್ಗೆ ತೋರಿಸ್ತಾನೆ ಇಲ್ಲ ಅಂದ್ರೆ ತೋರಿಸ್ತಾ ಇಲ್ಲ ಗುರುಜಿ.
ಓಹೋ. ಅಲ್ಲಮ್ಮ, ನೀವು 6 ತಿಂಗಳಂತ 6 ತಿಂಗಳಾದಲ್ಲಿ ಹೋದಂತ ಸಂದರ್ಭದಲ್ಲಿ ಕಿಡ್ನಿ ಊದ್ಕೊಂಡಿದೆ ಅಂತ ಹೇಳಿದ್ರು, 5 ತಿಂಗಳಲ್ಲಿ ಊದ್ಕೊಂಡಿದೆ ಅಂತ ಹೇಳಿದ್ರು.
ಹಾ
ಮತ್ತೆ ನೀವು ರಾಯರಲ್ಲಿ ಬಂದು ಕೇಳಿಕೊಂಡು, ರಾಯರಿಗೆ ತಂದೆ ನೀವೇ ರಕ್ಷಿಸ್ಬೇಕಪ್ಪ ಅಂತ ಕೇಳಿಕೊಂಡು ಒಂದು ತುಂಬಿದ ಬಿಂದಿಗೆಯಿಂದ ನೀರನ್ನು ತಗೊಂಡು ಮೃತ್ತಿಕೆ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಮತ್ತೆ ಹಾಸ್ಪಿಟ್ಲಿಗೆ 7ನೇ ತಿಂಗಳಲ್ಲಿ ಹೋಗಿದ್ದೀರಾ.
ಹಾ ಗುರುಜಿ. ಹಾ ಗುರುಜಿ. ಹಾ ಗುರುಜಿ.
ಹೋದಂತ ಸಂದರ್ಭದಲ್ಲಿ ಅದು ಮೃತ್ತಿಕೆ ಪ್ರಸಾದ ಅಂದ್ರೆ ಅಷ್ಟು ಪವರ್ ಆಗಿದೆ ತಾಯಿ.
ಹಾ
ಅದನ್ನ ನೀವು ಸ್ವೀಕರಿಸಿಕೊಂಡು ಹಾಸ್ಪಿಟ್ಲಿಗೆ 7ನೇ ತಿಂಗಳಲ್ಲಿ ಹೋದಂತ ಸಂದರ್ಭದಲ್ಲಿ ಊದ್ಕೊಂಡಿತ್ತು, ಕಿಡ್ನಿ ಊದ್ಕೊಂಡಿತ್ತು ಇಲ್ಲ ಅಂತ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ಇದು ರಾಯರ ಪವಾಡ ತಾಯಿ.
ಹಾ ಗುರು. ಹಾ ಗುರು. ಹಾ ಗುರುಜಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಹೋದ್ರೆ ಡಾಕ್ಟ್ರು ಅವರು ಅವರೇ ಹುಚ್ಚರಾಗ್ಬಿಟ್ಟಿದಾರೆ ಗುರುಜಿ. ಇದು ಹೋದ್ ತಿಂಗಳ ಸ್ಕ್ಯಾನ್ ಮಾಡಿದ್ದೀವಿ, ಹೋದ್ ತಿಂಗಳಲ್ಲಿ ಇತ್ತು, ಈ ತಿಂಗಳಲ್ಲಿ ಯಾಕಿಲ್ಲ, ಇದು ಏನ್ ಹಿಂಗ್ ಆಗ್ತೈತಲ್ಲ ಅಂತ ಬೇರೆ ಬೇರೆ ಡಾಕ್ಟರ್ನೆಲ್ಲ, ಬೇರೆ ದೊಡ್ಡ ಡಾಕ್ಟರ್ನೆಲ್ಲ ಕರ್ಕೊಂಬಂದ್ ತೋರಿಸ್ತಾ ಇದಾರೆ ಗುರುಜಿ. ಅವ್ರಿಗೂ ಗೊತ್ತಾಗ್ತಾ ಇಲ್ಲ ಗುರುಜಿ ಅದ್ರಾಗಿರೋದು.
ಓಹೋ.
ನಾನು ಕೇಳ್ತಾ ಇದ್ದೀನಿ, ಸರ್ ಏನಾಯ್ತು ಸರ್, ಏನೋ ಪ್ರಾಬ್ಲಮ್ ಆಗೈತಾ, ಏನಾಗೈತೆ ಹೇಳ್ರಿ ಸರ್ ಅಂತ ಕೇಳ್ತಾ ಇದ್ದೀನಿ.
ಹಾ ಹಾ. ಓಕೆ ಅಮ್ಮ.
ಅವ್ರು ಇಲ್ಲಮ್ಮ ಏನು ಇಲ್ಲ ಏನು ಇಲ್ಲ ಅಂತ ಹೇಳ್ತಿದ್ರು. ಅವರೆಲ್ಲ ಶಾಕ್ ಆಗ್ತಿದಾರೆ, ಇದೇನು ಹೋದ್ ತಿಂಗಳು 5 ತಿಂಗಳಲ್ಲಿ 6 ತಿಂಗಳಲ್ಲಿ ಕಿಡ್ನಿ ಊದ್ಕೊಂಡಿರೋದು ನಾನೇ ಸ್ಕ್ಯಾನ್ ಮಾಡಿದೀನಿ, ಇವಾಗ ಆಗ್ಲೇ ಇಲ್ವಲ್ಲ ಅಂತ ಹೇಳಿ ಅವ್ರು ಶಾಕ್ ಆಗ್ಬಿಟ್ಟಿದ್ರು ಗುರುಜಿ.
ಹ್ಮ್ ಹ್ಮ್
ಆಮೇಲೆ ಮನೆಗ್ ಬಂದು, ರಾಯರೇ ಇದ್ದೀರಪ್ಪ ನೀವು, ನೀವಿರೋದಕ್ಕೆ ನನ್ಗೆ ಈ ಕಾಯಿಲೆ ನೀವು ತೋರ್ಸಿಲ್ಲ ಅಂತಂದ್ ಹೇಳಿ ಕೈ ಮುಕ್ಕೊಂಡು ಡಾಕ್ಟ್ರೇ ಶಾಕ್ ಆಗ್ಬಿಟ್ಟಿದ್ರು ಗುರುಜಿ.
ಹ್ಮ್. ಅಲ್ಲಮ್ಮ, ಡಾಕ್ಟರ್ಗೆ ಶಾಕ್ ಆಗಿದೆ. ಯಾವ ರೀತಿಯಾಗಿ ಅಂದ್ರೆ, ನಾನು ಲಾಸ್ಟ್ ಮಂತ್ ಮಾಡಿದಾಗ ಈ ಕಿಡ್ನಿ ಊದ್ಕೊಂಡಿದೆ, ತೊಂದರೆ ಇದೆ ಮಗುಗೆ, ಜೀವಕ್ಕೆ ಕುತ್ತಿದೆ ಅಂತ ಹೇಳಿದ್ದಾರೆ.
ಹಾ ಗುರುಜಿ. ಹಾ ಗುರುಜಿ. ಹೇಳಿದ್ರು ಗುರುಜಿ, ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ರು.
ಎಷ್ಟೋ ಜನಗಳು ಮಗುನ ತೆಗಿಸ್ಬಿಡು ಅಂತ ಹೇಳಿದ್ದಾರೆ ನಿಮ್ಗೆ, ಬೇಡ ತೆಗಿಸ್ಬಿಡಿ ಅಂತ ಹೇಳ್ತಾರೆ.
ಹಾ ಗುರುಜಿ. ಹಾ
ಬಟ್ ನೀವು ರಾಯರ ಮೇಲೆ ನಂಬಿಕೆ ಇಟ್ಟು ಹಾಸ್ಪಿಟ್ಲಿಗೆ ಹೋಗಿದ್ದೀರಾ. ಇಲ್ಲ ಏನಾದ್ರೂ ಪರವಾಗಿಲ್ಲ, ನಾನು ಹಾಸ್ಪಿಟ್ಲಿಗೆ ನಾನು ರಾಯರನ್ನ ನಂಬಿತೇನೆ, ನಾನು ತಗ್ಸುವುದಿಲ್ಲ ಅಂತ ಹಠವನ್ನು ತೊಟ್ಟು ನೀವು ಹಾಸ್ಪಿಟ್ಲಿಗೆ ಹೋಗಿದ್ದೀರಾ.
ಹಾ ಹಾ
ಆದ್ರೆ 7ನೇ ತಿಂಗಳಿಗೆ ಮತ್ತೆ ಅದನ್ನ ಸ್ಕ್ಯಾನ್ ಮಾಡುವಾಗ ಸಂದರ್ಭದಲ್ಲಿ ಡಾಕ್ಟರ್ಗೆ ಶಾಕ್ ಆಗಿದೆ ಅಂತ ಹೇಳಿದ್ರೆ ಇದು ರಾಯರ ಪವಾಡ ತಾಯಿ.
ಹಾ ಗುರುಜಿ. ಹಾ ಗುರುಜಿ, ಆಮೇಲೆ ಅಲ್ಲಿಂದ ಬಂದ್ಮೇಲೆ ನಾನು ಹೇಳ್ಕೊಂಡೆ, ನೋಡಪ್ಪ ನಾನು ಎಲ್ಲೂ ತೋರ್ಸಲ್ಲ, ನಾನು ಎಲ್ಲೂ ತೋರ್ಸಲ್ಲ, ಒಂದು ಮೆಡಿಸಿನ್ ತಗನಲ್ಲ, ಒಂದ್ ಮಾತ್ರೆ ತಗನಲ್ಲ, ನಾನ್ ಪ್ರೈವೇಟ್ ಕಡೆ ತೋರ್ಸಲ್ಲ, ಗೌರ್ಮೆಂಟ್ ಕಡೆ ತೋರ್ಸ, ಎಲ್ಲೂ ತೋರ್ಸಲ್ಲ ನಾನು.
ಹ್ಮ್ ಹ್ಮ್
ನನ್ ಮಗನ್ ನೀನೇ ಕಾಪಾಡ್ಬೇಕು, ಅದು ನೀನ್ ಕೊಟ್ಟಿರೋದ್ ಭಿಕ್ಷೆ, ನೀನೇ ಕಾಪಾಡ್ಬೇಕು.
ಹ್ಮ್
ನಾನು ಎಲ್ಲೂ ಒಂದು ಮೆಡಿಸಿನ್ ತಗೊಂಡಿಲ್ಲ ಗುರುಜಿ, ನಾನು ಒಂದು ಮೆಡಿಸಿನ್ ತಗೊಂಡಿಲ್ಲ.
ಹೋ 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 ಹ್ಮ್ ಹ್ಮ್
ಇವಾಗ ರಾಯರ್ ನಂಬಿದಾಗಿಂದ ನಾನು ಒಂದು ಮೆಡಿಸಿನ್ ತಗೊಂಡಿಲ್ಲ. ಆಮೇಲೆ ಡೆಲಿವರಿಗೆ ಅಂತ ಹೋದ್ವಿ, ಡೆಲಿವರಿಗೆ ಹೋದಾಗ 9 ತಿಂಗಳು 10 ತಿಂಗಳವರೆಗೂ ಕಾದ್ವಿ. 10 ತಿಂಗಳಿಗೆ ಡೆಲಿವರಿಗೆ ಚೆಕಪ್ಗೆ ಅಂತ ಹೋದ್ರೆ ಡೆಲಿವರಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಅವಾಗೂ ಹೇಳಿದ್ರು ಸರ್,
ಹ್ಮ್ ಹ್ಮ್
ಸರ್ ಏನ್ ಸರ್ ಹಿಂಗ್ ಹೇಳ್ತಿದೀರ? ಇಲ್ಲಮ್ಮ ಪಾಪು 5 ತಿಂಗಳು 6 ತಿಂಗಳಲ್ಲಿ ಸ್ಕ್ಯಾನಿಂಗ್ ಅಲ್ಲಿ ಈ ತರ ಐತೆ, ಪಾಪು ಗ್ಯಾರಂಟಿ ಕೊಡಲ್ಲ ಅಂತ ಮತ್ತೆ ಹಂಗೆ ಹೇಳಿದ್ರು ಸರ್.
ಪಾಪು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ರಾ?
ರಿಪೋರ್ಟ್ ಮತ್ತು ಹಂಗೆ ಹೇಳಿದ್ರು ಸರ್. ರಿಪೋರ್ಟ್ ಅಲ್ಲಿ ಇತ್ತಲ್ಲ, 5 ತಿಂಗಳಲ್ಲಿ ರಿಪೋರ್ಟ್ ನೋಡಿ ಆತರ ಹೇಳಿದ್ರು.
ಎಷ್ಟನೇ ತಿಂಗಳಲ್ಲಿ ಇದು? ಹೋ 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 ಹ್ಮ್ ಹ್ಮ್
5 ತಿಂಗಳದ ರಿಪೋರ್ಟ್ ನೋಡಿ ಆತರ ಹೇಳಿದ್ರು.
ಹ್ಮ್
ಆಮೇಲೆ ಸರಿ ಆಯ್ತು ಅಂತಂದ ಹೇಳಿ ಸುಮ್ನೆ ಆದಿ ಗುರುಜಿ. ಸುಮ್ನೆ ಆಗಿ ಆಮೇಲೆ ಡೆಲಿವರಿ ಆಯ್ತು, ಸಿಜರಿಂಗ್ ಆಯ್ತು, ಡೆಲಿವರಿ ಆಯ್ತು.
ಹ್ಮ್
ಅವಾಗ ಪಾಪು ಆಮೇಲೆ ಕರ್ಕೊಂಡ್ ಹೋದ್ವಿ, ಹೆಂಗಾರಾಗ್ಲಿ ಇನ್ನೊಂದ್ಸತಿ ಸ್ಕ್ಯಾನ್ ಮಾಡ್ಸೋಣ ಅಂತೇಳಿ ಪಾಪುನ ಡೆಲಿವರಿ ಆಗಿ ಒಂದ್ 2 ಅವರ್ ಬಿಟ್ಮೇಲೆ ಕರ್ಕೊಂಡ್ ಹೋಗಿ ಪಾಪುಗ್ ಈ ತರ ಹೇಳಿದ್ರು ನೋಡ್ರಿ ಅಂತಂದ್ ಹೇಳಿ ತೋರ್ಸಿದ್ರೆ, ಸ್ಕ್ಯಾನ್ ಮಾಡಲ್ಲ ತೋರ್ಸಿದ್ರೆ ಡಾಕ್ಟ್ರನ್ನೇ ಬೈದ್ರು ಗುರುಜಿ ನಮ್ಗೆ.
ಹ್ಮ್ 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 ಹ್ಮ್
ಯಾರಮ್ಮ ನಿಮ್ಗೆ ಹೇಳಿದ್ದು ಪಾಪು ಇಷ್ಟು ಚೆನ್ನಾಗೈತಿ, ಇಷ್ಟು ಆರೋಗ್ಯವಾಗೈತಿ, ಯಾರಮ್ಮ ನಿಮ್ಗೆ ಕಿಡ್ನಿ ಉತ್ಕೊಂಡೈತಿ ಅಂತ ಹೇಳಿದ್ದು ನಿಮಗೆ?
ಹ್ಮ್ ಹ್ಮ್ ಹ್ಮ್
ಇಷ್ಟು ಚೆನ್ನಾಗಿರೋ ಪಾಪುನ ಹಿಂಗೈತೆ ಅಂತ ಲೋಪ ಓಡ್ಸಿದಿರಲ್ಲ ಅಂತ ಅವರೇ ಬೈದ್ರು ಗುರುಜಿ ನಮ್ಗೆ.
ಓ ಹೋ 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 ಹೋ.
ನಿಜವಾಗ್ಲು ಗುರುಜಿ ಅಲ್ಲಿಂದ ಆಮೇಲೆ ಅಲ್ಲಿಂದ ಚೆನ್ನಾಗಿದ್ದಾನ ಗುರುಜಿ ನನ್ ಮಗ ಚೆನ್ನಾಗಿದ್ದಾನ.
ಹ್ಮ್ ಹೌದಾ?
ಆಮೇಲೆ ಹಿಂಗೆ ಪ್ರಾಬ್ಲಮ್ ಐತೆ ಅಂತಂದೇಳಿ ರಾಘವೇಂದ್ರ ಸ್ವಾಮಿ ಮಠಕ್ ಹೋಗಿದ್ವಿ ಒಂದ್ಸತಿ. ನೀವು ಮಂತ್ರಾಲಯಕ್ಕೆ ಹೋಗ್ ಬರ್ರಿ, ನೀವು ಚೆನ್ನಾಗ್ ಆಗ್ತೀರಾ, ನಿಮ್ ಪ್ರಾಬ್ಲಮ್ ಎಲ್ಲ ಬಗೆಹರಿತತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ಹಂಗಾಗಿ ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಫುಲ್ಲು ಜ್ವರ ಗುರುಜಿ ನಮ್ ಮಗನಿಗೆ, ಮಗನಿಗೆ ಜ್ವರ.
ಅಂದ್ರೆ ಬೇರೆಯವರು ಯಾರು ಹೇಳಿದ್ರೆ ಮಂತ್ರಾಲಯಕ್ಕೆ ಹೋಗಿ ಬನ್ನಿ ಹುಷಾರಾಗ್ತಾರೆ ಅಂತ ಹೇಳಿದ್ರು. ಅಂದ್ರೆ ಇದು ಯಾವಾಗಿದ್ದು ಮತ್ತೆ ಇದು ಒಂದು ಸ್ವಲ್ಪ ಆ ಮಗು ಚಿಕ್ಕ ವಯಸ್ಸಿನಲ್ಲೇನಾ ಇದು ನಡೆದಿರೋ ಘಟನೆ?
ಮಂತ್ರಾಲಯಕ್ಕೆ ಹೋಗ್ ಬರ್ರಿ ಅಂತ ಹೇಳಿದ್ರು ಗುರುಜಿ. ಇಲ್ಲಿ ಗುರುಜಿ, ಇಲ್ಲಿ ದಾವಣಗೆರೆಯಲ್ಲಿ ನಡೆದಿದ್ದು.
ದಾವಣಗೆರೆ. ಓಕೆ ಅಮ್ಮ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೇಳಿದ್ರು ಗುರುಜಿ, ಅಲ್ಲಿ ಮಂತ್ರಾಲಯಕ್ಕೆ ಹೋದ್ವಿ ಗುರುಜಿ, ಹುಷಾರಿದ್ದಿಲ್ಲ ಅವ್ರು ನಮ್ಮ ಮಗನಿಗೆ, ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗಿದ್ವಿ, ಅವ್ರು ಅಡ್ಮಿಟ್ ಮಾಡ್ರಿ ಅಂತ ಹೇಳ್ತಿದಾರೆ.
ಹ್ಮ್.
ನಾವ್ ಅಡ್ಮಿಟ್ ಮಾಡ್ಲಿ, ಹಾ ಗುರುಜಿ, ಡಾಕ್ಟರ್ ಹೇಳಿದ್ರು ಅಡ್ಮಿಟ್ ಮಾಡ್ರಮ್ಮ, ಪಾಪುಗ್ ಹುಷಾರಿಲ್ಲ, ಇನ್ನೊಂದ್ 2 ದಿವಸ ಅಡ್ಮಿಟ್ ಮಾಡ್ರಿ ಅಂದ್ರು.
ಡಾಕ್ಟರ್ ಅಡ್ಮಿಟ್ ಆಗುವಂತ. ಹಾ. ಹ್ಮ್
ಇಲ್ಲ ಸರ್, ನಾವ್ ಅಡ್ಮಿಟ್ ಮಾಡಲ್ಲ, ನಾವ್ ಮಂತ್ರಾಲಯಕ್ಕೆ ಹೊಂಟಿದೀವಿ, ನಾವ್ ಹೋಗ್ಲೇಬೇಕು ಈಗ ಅಂತಂದ್ವಿ.
ಹ್ಮ್
ನಿಮಗೆ ಮಂತ ದೇವ್ರಿಗಿಂತ ನಮ್ ಮಗುಗಿಂತನೂ ದೇವ್ರಿಂದ ಹೆಚ್ಚೇನಮ್ಮ ಅಂತ ಕೇಳಿದ್ರು ಅವ್ರು. ಹೌದು ಸರ್, ನಮ್ ಪಾಪು ನಾವು ಹಾಸ್ಪಿಟ್ಲ್ಗೆ ಮಂತ್ರಾಲಯಕ್ಕೆ ಹೊರಟಿದೀವಿ ಅಂದ್ರೆ ನಾವ್ ಹೋಗ್ಲೇಬೇಕು, ಈಗ ನಿಲ್ಸಂಗಿಲ್ಲ, ದೇವ್ರ ಮೇಲೆ ಭಾರ ಹಾಕ್ ನಾವ್ ಹೋಗ್ತೀವಿ ಅಂತ ಹೋದ್ವಿ ಗುರುಜಿ.
ಹ್ಮ್
ನಾವು ನಮ್ ಮಗ್ಳಿಗ್ ಹುಷಾರಿಲ್ಲ, ನಮಗ್ ಹುಷಾರಿಲ್ಲ, ನಮ್ ಪಾಪಗ್ ಹುಷಾರಿಲ್ಲ, ಯಾರಿಗೂ ಹುಷಾರಿದ್ದಿಲ್ಲ. ಆದ್ರೂ ಹೋದ್ವಿ ಗುರುಜಿ. ಹೋಗಿದ್ಮೇಗೂನು ಜ್ವರ ಬರ್ತಾನೆ ಇತ್ತು, ಸಿರಪ್ ಹಾಕ್ತಾನೆ ಇದ್ವಿ. ಸ್ನಾನ ಮಾಡ್ಸಿದ್ದಿಲ್ಲ ಗುರುಜಿ ನಾನು. 3 ದಿನ ಸ್ನಾನ ಮಾಡ್ಸಿದ್ದಿಲ್ಲ. ಆಮೇಲೆ ಲಾಸ್ಟ್ ದಿನ ಬರೋ ದಿನ ಶುಕ್ರವಾರ ದಿನ ಸ್ನಾನ ಮಾಡ್ಸಿದ್ವಿ ಗುರುಜಿ. ನೋಡಪ್ಪ ನಿನ್ ಮೇಲೆ ಭಾರ ಹಾಕಿ ನಾನ್ ಸ್ನಾನ ಮಾಡಿಸ್ತೀನಿ ಅಂತಂದ್ ಅಂದ್ಕೊಂಡಿದ್ವಿ. ಅಂದ್ರೆ 5 ಗಂಟೆಗೆ ಎದ್ದು ಜ್ವರ ಫುಲ್ಲು ಜ್ವರ ಬಂದಿತ್ತು ನಮ್ಮ ಮಗನಿಗೆ. ಹತ್ಕಂತ ಕುತ್ಕೊಂಡ್ಬಿಟ್ಟೆ ಗುರುಜಿ ಅಲ್ಲೇ ದೇವಸ್ಥಾನ ಮುಂದೆನೆ ಇಲ್ಲೇ ಮಲ್ಕೊಂಡಿದ್ವಿ ಅಲ್ಲೇ. ಎದ್ದು ಹಾಸಿಗೆ ಮೇಲೆ ಎದ್ದು ಹಂಗೆ ಹತ್ಕಂತ ಕುತ್ಕೊಂಡ್ಬಿಟ್ಟೆ ಗುರುಜಿ. ಏನಪ್ಪಾ ನೀನ್ ಹಿಂಗ್ ಮಾಡ್ಬಿಟ್ಟೆ, ನಿನ್ನ ನಂಬಿ ನಾನ್ ಇಲ್ಲಿವರೆಗೂ ಬಂದಿದ್ದೀನಿ, ನನ್ ಮಗನಿಗೆ ಇನ್ನ ಜ್ವರ ಕಡಿಮೆ ಆಗ್ತಾ ಇಲ್ಲ ಅಂತ ನಾನ್ ಅಳ್ಕಂತ ಕುತ್ಕೊಂಡ್ಬಿಟ್ಟೆ ಗುರುಜಿ. ಅಳ್ಕಂತ ಕುತ್ಕೊಂಡ್ಬಿಟ್ಟೆ. ಆಮೇಲೆ ನಮ್ಮ ಅಮ್ಮರೆಲ್ಲ ಇದ್ದು ಏನ್ ಮಾಡಕ್ಕಾಗಲ್ಲಮ್ಮ, ಬಂದಿದೀವಿ ರಾಯರ್ ಮ್ಯಾಗ ಭಾರ ಹಾಕಿ ಇರನ, ಹೋಗು ಸ್ನಾನ ಮಾಡ್ಬರಕ್ ಹೋಗು ಅಂತಂದ್ರು. ಆಮೇಲೆ ಹತ್ಕಂತ ಹೋದೆ, ಯಾಕಪ್ಪ ನಂಗೆ ಇಷ್ಟ್ ಕಷ್ಟ ಕೊಟ್ಬಿಟ್ಟೆ ರಾಯರೇ, ನಂಗೆ ಏನು ಪಾಪ ಮಾಡಿದೀನಿ ಅಂತ ನನ್ನ ಮಕ್ಳಿಗೆ ನೋವು, ನಮ್ಗೆ ನೋವು, ಇಷ್ಟು ಕಷ್ಟದಲ್ಲೂ ನಾನ್ ಬಂದಿದ್ದೀನಿ, ಬ್ಯಾಡ ಅಂತ ಹೇಳಿದ್ರು ನಾನ್ ಬಂದಿದ್ದೀನಿ, ಮತ್ತು ನನ್ ಮಗನಿಗೆ ಇಷ್ಟು ಮೈ ಸುಡ್ತಾ ಐತೆ ಅಂತ ಹೇಳಿ ನಾನ್ ಸಿರಪ್ ಹಾಕಲ್ಲ, ಏನು ಹಾಕಲ್ಲಪ್ಪ, ನಿನ್ನ ಸನ್ನಿಧಾನ ಕರ್ಕ ಬಂದಿದ್ದೀನಿ, ನೀನ್ ಏನ್ ಮಾಡ್ತೀಯ ಮಾಡು ಅಂತಂದ್ ಹೇಳಿ ಅನ್ಕೊಂಡು ನಾನ್ ಸ್ನಾನ ಮಾಡಕ್ ಹೋದೆ ಗುರುಜಿ. ಅಲ್ಲಿಂದ ಹೋಗಿ ಬಂದ್ ಸ್ನಾನ ಮಾಡಿ ಬರೋ ಅಷ್ಟೊತ್ತಿಗೆ ನನ್ ಮಗನಿಗೆ ಜ್ವರ ಇಲ್ಲ ಗುರುಜಿ.
ಓಹೋ, ಪವಾಡಮ್ಮ ಇದು ರಾಯರ್ದು.
ನಿಜ ಗುರುಜಿ.
ಅಷ್ಟು ಒಂದು ವಿಚಾರದಲ್ಲಿ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ ತಾಯಿ ನಿಮ್ಮ ಧ್ವನಿ ಕೇಳಿದ್ರೆ ನನಗೆ.
ಹಾ,
ನೋಡಿ, ಹಲೋ
ಹಲೋ ಹಲೋ, ಹೇಳ್ರಿ ಗುರುಜಿ.
ನನಗೆ ನಿಮ್ಮ ಧ್ವನಿ ಕೇಳಿದ್ರೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ ಅಮ್ಮ ತಾಯಿ.
ನಿಜ ಗುರುಜಿ. ನಾವು
ಯಾಕೆ ಒಂದು ವಿಚಾರದಲ್ಲಿ ಬೇಡ, ನಿಮ್ಗೆ ನಿಮ್ಮ ಮಗುನಕ್ಕಿನ್ನ ದೇವರೇ ಹೆಚ್ಚೇನು ಅಂತ ಕೇಳಿದ್ರು ಹಾಸ್ಪಿಟಲ್ ಅಲ್ಲಿ ಡಾಕ್ಟರು.
ಆ ಕೇಳಿದ್ರು ಗುರುಜಿ.
ಮಗುನ್ನ ನೋಡ್ಕೊಳ್ಳಮ್ಮ ಫಸ್ಟ್, ಆಮೇಲೆ ಮಗು ಹುಷಾರಾದ್ಮೇಲೆ ನೀವು ದೇವರ ದೇವಸ್ಥಾನಕ್ಕೆ ಹೋಗಿ ಅಂತ ಡಾಕ್ಟರ್ ಹೇಳಿದ್ದಾರೆ.
ಹಾ ಗುರುಜಿ ಹೇಳಿದ್ರು.
ಆದ್ರೆ ನೀವು ಇಲ್ಲ, ನಾನು ದೇವ್ರನ್ನ ನೋಡಕ್ಕೆ, ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನೋಡೋದಕ್ಕೆ ನಾನು ಹೋಗಲೇಬೇಕು, ನಾನು ಆಲ್ರೆಡಿ ಡಿಸಿಷನ್ ತಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿದೀರಾ.
ಹಾ ಹಾ ಗುರುಜಿ.
ಅದಕ್ಕೆ ಅಲ್ಲಿ ಏನಾಯ್ತು, ಇಷ್ಟು ನಂಬಿಕೆಯಿಂದ ನೀನು ನನ್ನ ಸನ್ನಿಧಾನಕ್ಕೆ ಬಂದಿದೀಯ ಮಗಳೇ, ಚಿಂತಿಸಬೇಡ ನೀನು ಡಾಕ್ಟರ್ ಹೋಗ್ಬೇಡ ಅಂತ ಹೇಳಿದಾರೆ ಅಲ್ಲಿ, ಆದ್ರೂ ಅವ್ರ ಮಾತನ್ನು ಮೀರಿ ನೀನು ನನ್ನ ಸನ್ನಿಧಾನಕ್ಕೆ ಬಂದಿದೀಯ ಮಗಳೇ, ಚಿಂತಿಸಬೇಡ ಅಂತ ಹೇಳಿಕೊಂಡು ನೀವು ಅಲ್ಲಿ ಏನೋ ಒಂದು ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಬೆಳಗಿನ ಜಾವದಲ್ಲಿ ನಾನು ಎಲ್ಲ ಯಾವುದೋ ಒಂದು ಮೆಡಿಸಿನ್ ಕೂಡ ಮಗು ಕೊಡ್ಲಿಲ್ಲ, ನೀವು ಹುಷಾರಾಗ ಆಗಿದೆ ಅಂತ ಅನ್ನುವುದಕ್ಕೆ ಯಾವುದೋ ಒಂದು ಸಿರಪ್ ಕೂಡ ಕೊಟ್ಟಿಲ್ಲ ನೀವು.
ಹಾ ಗುರುಜಿ. ಹಾ ಹಾ ಗುರುಜಿ. ಹಾ ಗುರುಜಿ. ಹಾ ಇಲ್ಲ. ಹಾ ಗುರುಜಿ. ಇಲ್ಲ ಗುರುಜಿ, ಕೊಟ್ಟಿಲ್ಲ.
ಕೊಡ್ಲಾರ್ದಂತ ಸಂದರ್ಭದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಚಿಂತಿಸಬೇಡ ಮಗಳೇ ಅಂತ ಹೇಳಿ ನೀವು ಸ್ನಾನ ಮಾಡಕ್ಕೆ ಕಳಿಸಿದ್ದಾರೆ. ಸ್ನಾನ ಮಾಡ್ಕೊಂಡು ಬರುವಂತ ಸಂದರ್ಭದಲ್ಲಿ ಅಷ್ಟು ಮೈಯೆಲ್ಲ ಬಿಸಿಯಾಗಿದೆ, ಅಷ್ಟೆಲ್ಲ ಸುಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹಾ
ಸ್ನಾನ ಮಾಡ್ಕೊಂಡು ವಾಪಸ್ ಹಿಂದೆ ತಿರುಗಿ ಬರುವ ನಿಮ್ಮ ಮಗನ ಹತ್ರ ಬರುವಂತ ಸಂದರ್ಭದಲ್ಲಿ ಜ್ವರನೇ ಇಲ್ಲ ಅಂತ ಹೇಳಿದ್ರೆ ಇದು ರಾಯರ ಪವಾಡ ತಾಯಿ.
ಹಾ ಗುರುಜಿ. ಇಲ್ಲ. ಹಾ ಗುರುಜಿ, ಅದು ಪವಾಡನೇ ಗುರುಜಿ. ಯಾವ ಪವಾಡನೇ ಮಾಡಿದ್ದಾರೆ ಗುರುಜಿ.
ಖಂಡಿತಮ್ಮ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ತಾಯಿ. ನಿಜವಾಗ್ಲೂ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಕೇಳ್ಬೇಕಾದ್ರೆ ಎಷ್ಟು ಆನಂದವಾಗಿದೆ ತಾಯಿ. ರಾಯರು ಬೃಂದಾವನದಲ್ಲಿ ಕುಳಿತಿರುವುದು ಸತ್ಯ ತಾಯಿ. ಪ್ರತಿಯೊಬ್ಬ ಮಕ್ಕಳಿಗೂ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಅನುಗ್ರಹ ಮಾಡುತ್ತಾ 700 ವರ್ಷ ನಾನು ಕುಳಿತಿರುತ್ತೇನೆ ಅಂತ ಹೇಳಿದ್ದಾರೆ ಗುರು ರಾಘವೇಂದ್ರ ಸ್ವಾಮಿಯವರು.
ನಿಜ ಗುರುಜಿ. ಹೌದು ಗುರುಜಿ, ಹೌದು.
ಇವತ್ತು ಎಷ್ಟೋ ಜನಗಳ ತಾಯಿಂದ್ರ ಮನೆ, ಎಷ್ಟು ಜನಗಳ ತಾಯಿಂದ್ರ ಮನೆಯನ್ನು ದೀಪವನ್ನು ಬೆಳಗ್ತಾ ಇದೆ, ಬೆಳಕಾಗಿದೆ ತಾಯಿ.
ಹೌದು ಗುರುಜಿ. ನಾನು ಅಲ್ಲಿಂದ ಸ್ನಾನನೇ ಒಂದು ವಾರ 15 ದಿವಸ ನನ್ ಮಗನಿಗೆ ಸ್ನಾನನೇ ಮಾಡ್ಸಿದ್ದಿಲ್ಲ ಗುರುಜಿ.
ಖಂಡಿತಮ್ಮ.
ಅಲ್ಲೇ ಸ್ನಾನ ಮಾಡಿಸ್ಕೊಂಡು ಮತ್ತೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ಊರಿಗೆ ಕರ್ಕೊಂಬಂದೆ ಗುರುಜಿ. ಅಲ್ಲಿವರೆಗೂ ನಾನು ಸಿರಪ್ ಹಾಕ್ಲೇ ಇಲ್ಲ ಗುರುಜಿ ಪಾಪುಗೆ.
ಹಾ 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 ಹಾ.
ನನಗೆ ಜ್ವರನೇ ಮತ್ತೆ ಜ್ವರನೇ ಬರ್ಲಿಲ್ಲ ಗುರುಜಿ, ನಾನು ಸಿರಪ್ ಹಾಕ್ಲೇ ಇಲ್ಲ ಪಾಪುಗೆ.
ಖಂಡಿತಮ್ಮ, ತುಂಬಾನೇ ಖುಷಿ ಆಯ್ತು ತಾಯಿ. ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಪವಾಡಗಳನ್ನು ಆಗುತ್ತೆ, ಎಷ್ಟೋ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಬೇಕು. ಇವಾಗ ಏನು ನಾನು ನಿಮ್ಗೆ 9 ವಾರದ ವ್ರತವನ್ನು ಹೇಳಿ ತಿಳಿಸಿಕೊಟ್ಟಿದ್ದೀನಿ, ಅದನ್ನ ವ್ರತವನ್ನು ಕಂಪ್ಲೀಟ್ ಆದ ಮೇಲೇನು ನೀವು ನಿಮ್ಮ ಉಸಿರು ಇರುವವರೆಗೂ ರಾಯರ ಹೆಸರನ್ನು ಮರಿಬಾರ್ದು ತಾಯಿ.
ಹಾ ಹಾ ಗುರು. ಇಲ್ಲ ಗುರುಜಿ, ಈಗ ಇದು 6 ಲಕ್ಷ ಸಾಲ ಆಗ್ತಕ್ಕೆ ನಿಂತ್ಕೊಂಡ್ಬಿಟ್ಟಿದೀನಿ ಗುರುಜಿ, ಏನ್ ಮಾಡ್ಬೇಕು ಅಂತ.
ಬೇಡ ಇನ್ನ ನೀವು ನೋಡಿ, ನಿಮ್ಮ ಸಾಲಕ್ಕೆ ಮುಕ್ತಿ ಆಗತ್ತೆ. ನೀವು ಮನುಷ್ಯರ ಪಾದ ಹಿಡಿಬೇಡಿ ತಾಯಿ, ರಾಯರ ಪಾದವನ್ನು ಹಿಡಿಬೇಕು ನೀವು.
ಹಾ ಗುರುಜಿ. ಇಲ್ಲ ಗುರುಜಿ.
ಇವಾಗ ರಾಯರ ಪಾದವನ್ನು ಹಿಡಿದು ತಂದೆ ನನ್ನನ್ನು ರಕ್ಷಿಸು, ಎಷ್ಟು ಅಂತ ಕಷ್ಟ ಕೊಡ್ತಿದೆ, ನಿಮ್ಮನ್ನ ನಂಬಿ ನಿಮ್ಮ ಪಾದವನ್ನು ಹಿಡಿದು ನಾನು ನಿಮ್ಮ ಸನ್ನಿಧಾನಕ್ಕೆ ಬರುತ್ತೇನೆ, ನನಗೆ ಅನುಗ್ರಹ ಮಾಡು ತಂದೆ ಅಂತ ಕೇಳಿಕೊಂಡು ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ನಾ ಏನ್ ನಿಮ್ಗೆ ವ್ರತವನ್ನು ತಿಳಿಸಿಕೊಟ್ಟಿದ್ದೀನಿ, ಆ ವ್ರತವನ್ನು ಕಂಪ್ಲೀಟ್ ಮಾಡಮ್ಮ.
ಹಾ ಗುರುಜಿ. ಹಾ ಹಾ ಗುರುಜಿ.
ಕಂಪ್ಲೀಟ್ ಆದ್ಮೇಲೆ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಂದು ಒಳ್ಳೇದಾಗತ್ತೆ ತಾಯಿ ನಿಮಗೆ.
ಹಾ ಗುರುಜಿ. ಹಾ ಗುರುಜಿ.
ರಾಯರ ಬೃಂದಾವನದಲ್ಲಿ ಕುಳಿತಿರುವುದು ಸತ್ಯ ತಾಯಿ.
ಗುರು
ಗಾಳಿ ಬಿಸಿಲು ಮಳೆ ಇರುವುದು ಎಷ್ಟು ಸತ್ಯನೋ ಅಷ್ಟೇ ಗುರು ರಾಘವೇಂದ್ರ ಸ್ವಾಮಿಯವರು ಇರುವುದು ಸತ್ಯ ತಾಯಿ.
ಹೌದು ಗುರುಜಿ.
ನಂಬಬೇಕು ನಾವು, ಅರ್ಧ ಅಂದ್ರೆ ಅರ್ಧ ಮನಸ್ಸಿನಿಂದ ನಂಬಬಾರದು.
ಹಾ ಗುರುಜಿ.
ರಾಯರಿದ್ದಾರೆ ಅಂತ ಭಕ್ತಿ. ಇವಾಗ ನಮ್ಮ ಮನೆಗೆ ತಂದೆ ತಾಯಿ, ನಾವು ಹೊರಗಡೆ ಬಂದಂತ ಸಂದರ್ಭದಲ್ಲಿ ಮನೆಯಲ್ಲಿ ತಂದೆ ತಾಯಿ ಇದ್ದಾರೆ ಅಂತ ಎಷ್ಟು ನಾವು ನಂಬಿಕೆಯಿಂದ ಹೋಗ್ತೀವಿ ಅಲ್ವಾ, ಅದೇ ನಂಬಿಕೆಯಿಂದ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ ಅಂತ ಅಷ್ಟು ನಂಬಬೇಕು ನೀವು.
ಹಾ ಗುರುಜಿ. ಹಾ ಗುರುಜಿ. ನನಗ್ ತಂದೆ ಇಲ್ಲ ಗುರುಜಿ, ನನಗೆ ನಮ್ಮ ಅಮ್ಮರು ಒಬ್ಬರೇ ಇರೋದು, ನಮ್ ತಂದೆ ಇಲ್ಲ. ಆದ್ರೂ ನಾನು ಇವತ್ತು ಕೂಡ ನಮ್ ತಂದೆ ಸ್ಥಾನದಲ್ಲಿ ನಾನು ನಿನ್ನ ನೋಡ್ತಾ ಇದ್ದೀನಿ ಗುರುಜಿ. ನನ್ ತಂದೆ ಹತ್ರ ಏನ್ ಹೇಳ್ಕೋಬೇಕು ಆ ಕಷ್ಟ ನಿಮ್ ಹತ್ರ ಹೇಳ್ತಾ ಇದ್ದೀನಿ ರಾಗಪ್ಪ, ನನ್ ಕಷ್ಟ ಬಗೆಹರಿಸಪ್ಪ ಅಂತ ನಾನು ಇದುವರೆಗೂ ಅದೇ ಕೇಳ್ತೀನಿ ಗುರುಜಿ ರಾಗಪ್ಪಂತಕ್ಕೆ.
ಖಂಡಿತಮ್ಮ, ಅದೇ ರೀತಿಯಾಗಿ ಇರ್ಬೇಕು.
ಹಾ
ಅದೇ ರೀತಿಯಾಗಿ ನೋಡಮ್ಮ, ಇನ್ನೊಂದು ವಿಚಾರದಲ್ಲಿ ಇನ್ನೊಬ್ರು ತಲೆ ಹಿಡಿಯಬಾರದು, ಇನ್ನೊಬ್ರು ತಲೆಯನ್ನು ಹೊಡಿಬಾರ್ದು.
ಬೇಡ. ಹಾ ಗುರುಜಿ.
ನಮ್ಗೆ ದುಡ್ಡು ಸಂಪಾದನೆ ಮಾಡಕ್ಕೆ ಯಾವ್ದೋ ಒಂದೊಂದು ಮೂಲೆ ಮೂಲೆಯಲ್ಲಿ ಹೋದ್ರೆ ಸಿಗ್ಬೋದು, ಬಟ್ ಆ ಕಳ್ಳತನದ ದುಡ್ಡು ಸಂಪಾದನೆ ಮಾಡಿಬಿಡ್ಬೋದು. ಆದ್ರೆ ಒಂದು ಸಲ ದುಡ್ಡು ತಗೊಂಡು ಎಷ್ಟು ದಿನ ಅಂತ, ಒಂದು ದಿವಸ ಒಂದು ತಿಂಗಳ ಚೆನ್ನಾಗಿರ್ಬೋದು.
ಹಾ ಹಾ
ಪರ್ಮನೆಂಟ್ ಆ ತಾಯಿ ಮನೆಯಿಂದ ಅವರು ನೊಂದ್ಕೊಂತಾರಲ್ಲ, ಆ ಕಷ್ಟಗಳನ್ನು ನಮಗ ಅಂಟ್ಕೊಳ್ಳುತ್ತೆ ತಾಯಿ. ಅದಕ್ಕೆ ದುಡ್ಡಿಂದ ಯಾವತ್ತೂ ಹೋಗಬಾರದು.
ಹಾ
ದುಡ್ಡು ಬೇಡ ನಮಗೆ, ನಮಗೆ ಭಕ್ತಿ ಬೇಕು.
ಹೌದು ಗುರುಜಿ.
ರಾಯರು ಏನ್ ಕೇಳಿದ್ದಾರೆ, ನಿನಗೆ ದುಡ್ಡು ಬೇಕಾ, ನಿನಗೆ ಬಂಗ್ಲೆ ಬೇಕಾ, ನಿನಗೆ ಒಡವೆ ಬೇಕಾ, ನಿನಗೆ ಕಾರ್ ಬೇಕಾ, ಅದೆಲ್ಲದೂ ಕೊಡುತ್ತೇನೆ. ಅದೆಲ್ಲ ಯಾಕಂದ್ರೆ ಕೊಟ್ಟಿದ್ದೆ ಗುರು ರಾಘವೇಂದ್ರ ಸ್ವಾಮಿ ಅವರು, ಅದು ಕೊಟ್ಟಿದ್ದು ನನಗೆ, ಅದನ್ನು ವಾಪಸ್ ನಾನು ಕೊಟ್ಟಿದ್ದೀನಿ, ನಿಮ್ಮ ಹತ್ರ ಕೇಳುವುದಿಲ್ಲ ನಾನು.
ಹಾ ಗುರುಜಿ.
ನನಗೆ ನಿಮ್ಮ ಹತ್ರ ಒಂದು ಭಕ್ತಿ ಒಂದು ಮಾತ್ರ ಬೇಕು ಅಂತ ಕೇಳಿದ್ದಾರೆ ರಾಯರು.
ಹೌದು ಗುರುಜಿ.
ಆ ಭಕ್ತಿ ಮಾತ್ರ ಕೊಟ್ರೆ ನನಗೆ ಕೋಟಿ ದುಡ್ಡು ಕೊಟ್ಟಂಗ ಕೊಟ್ಟಷ್ಟು ದುಡ್ಡು ಖುಷಿ ಆಗುತ್ತೆ ನನಗೆ ಅಂತ ಹೇಳಿದ್ದಾರೆ ರಾಯರು.
ಹಾ ಗುರುಜಿ.
ಅದಕ್ಕೆ ಆ ನಂಬಿಕೆಯಿಂದ ಇರ್ಲಿ ತಾಯಿ. ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ.
ಹಾ ಗುರುಜಿ.
ರಾಯರದು ಇಷ್ಟೊಂದು ಎಲ್ಲ ಪೌಡಗಳನ್ನು ಮಾಡ್ತಾ ಇದ್ರಂದ್ರೆ ಅವರು ಜೀವಂತವಾಗಿ ಇರುವುದರಿಂದನೇ ಬೃಂದಾವನದಲ್ಲಿ ಎಲ್ಲಿ ಬೃಂದಾವನ ಇರುತ್ತೋ, ಎಲ್ಲಿ ರಾಯರ ಫೋಟೋ ಇರುತ್ತೋ, ಯಾವ ಮೂಲೆಯಲ್ಲಿ ನಿಂತ್ಕೊಂಡು ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರ ಸಲ್ಲಿಸ್ತೀರೋ ಅಲ್ಲಿ ರಾಯರಿರುತ್ತಾರೆ.
ಹಾ ಹಾ ಗುರುಜಿ. ಹಾ ಗುರುಜಿ, ನಮ್ಮ ಮನೆಯವರು ದೇವ್ರಿಗೆ ಜಲ್ದಿ ಒಂದ್ ಊದಿನ ಕಡ್ಡಿ ಹಚ್ಚಲ್ಲ ಗುರುಜಿ. ಆದ್ರೆ ಇವತ್ತೇನೋ ಕಷ್ಟ ಬಂದ್ರೆ ಏನ್ರಿ ಮಾಡೋದು ಅಂದ್ರೆ ರಾಯರ್ ಇದಾರೆ ಬಿಡಿ ನೋಡ್ಕೊಂತಾರೆ ಅಂತಾರೆ ಗುರುಜಿ.
ಆಹಾ,
ಅಷ್ಟು ನಂಬಿದಾರೆ ನಮ್ಮ ಮನೆಯವರು ಗುರುಜಿ.
ಅಷ್ಟು ಸಾಕಮ್ಮ ತಾಯಿ, ದೇವರನ್ನೇ ನಂಬಲಾರದಂತ ವ್ಯಕ್ತಿ.
ನಮ್ ತಮ್ಮರು ಸಮೇತ ನಂಬಿ ಆ ಗುರುಜಿ.
ನಂಬಲಾರ್ದಂತ ವ್ಯಕ್ತಿ ಎಲ್ಲಿ ದೇವರಿದ್ದಾರೋ, ಎಲ್ಲಿ ಯಾರು ಇಲ್ಲ ಇಲ್ಲ ಅಂತ ಹೇಳುವಂತ ವ್ಯಕ್ತಿನೇ ಇವತ್ತು ಮತ್ತೆ ರಿಟರ್ನ್ ರಾಯರಿದ್ದಾರೆ ಬಿಡು ಅಂತ ಹೇಳ್ತಾ ಇದಾರಲ್ವಾ?
ಆ ಆ ಗುರುಜಿ, ರಾಯರಿದ್ದಾರೆ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಇದಾರೆ ಬಿಡೆ, ನೋಡ್ಕೋತಾರೆ, ನಮ್ ಕಷ್ಟ ಅವ್ರು ನೋಡ್ತಾರೆ ಬಿಡಿ ಅಂತಿರ್ತಾರೆ ಗುರುಜಿ.
ಹಾ ಹಾ ಖಂಡಿತಮ್ಮ ತಾಯಿ, ಖಂಡಿತ.
ಹಾ ಗುರುಜಿ.
ಯಾವೂರಮ್ಮ ತಾಯಿ ನಿಮ್ದು?
ಗುರುಜಿ ನಮ್ದು ಇಲ್ಲಿ ದಾವಣಗೆರೆ, ನಮ್ದು ಮದ್ವೆ ಆಗಿರೋದು ಗೌರಿಬಿದನೂರು
ಹಾ ಹಾ ಹಾ.
ಗುರುಜಿ. ಅಲ್ಲಿ ಇರೋದು ನಮ್ದು ಇಲ್ಲೇ ಇದೀವಿ ಗುರುಜಿ.
ಒಳ್ಳೇದಾಗ್ಲಿ.
ಇಷ್ಟೊಂದ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು, ಅದಕ್ಕೆ ನಂಬರ್ ಸಿಗ್ತಾ ಇಲ್ಲ, ಫೋನ್ ಸಿಗ್ತಾ ಇಲ್ಲ, ಏನ್ ಮಾಡೋದು ಏನು ಯಾವಾಗ ಮಾಡೋದು.
ಎಷ್ಟು ದಿನ ಯಾವಾಗಿಂದ ಫೋನ್ ಮಾಡ್ತಾ ಇದೀರಮ್ಮ ನನಗೆ?
ಈಗ 2 ವಾರದಿಂದ ಮಾಡ್ತಿದ್ದೀನಿ ಗುರುಜಿ, ಸ್ವಿಚ್ ಆಫ್ ಬರ್ತಾ ಐತಿ. ನೈಟ್ ಮಾಡೋಣ ಅಂತಂದ್ರೆ ನೈಟ್ ಹೊತ್ ಮಾಡಕ್ ಚೆನ್ನಾಗಿರಲ್ಲ, ನೈಟ್ ಹೊತ್ ಆನ್ ಇರ್ತೈತೆ, ಮಾಡೋದು ಚೆನ್ನಾಗಿರಲ್ಲ, ಬೇಡ, ಡಿಸ್ಟರ್ಬ್ ಆಗ್ತೈತೆ.
ಅಲ್ಲಮ್ಮ, ನೋಡಮ್ಮ, ನನ್ನ ಜೀವನ ರಾಯರಿಗೆ ಮುಡುಪವಾಗಿಟ್ಟಿದ್ದೀನಿ ತಾಯಿ. ಎಷ್ಟೋ ಜನಗಳು ತಾಯಿಂದ್ರು ಹತ್ಕೊಂಡು ನೋಡಮ್ಮ, ನೀವು ಖಾಲಿ ಸುಮ್ನೆ ನನಗೆ ಫೋನ್ ಮಾಡೋದಿಲ್ಲ ತಾಯಿ.
ಹಾ ಗುರುಜಿ.
1 ಗಂಟೆಗಾಗ್ಲಿ, 2 ಗಂಟೆಗಾಗ್ಲಿ, 3 ಗಂಟೆಗಾಗ್ಲಿ, ನೀವು ಯಾರು ಎಷ್ಟು ಜನಗಳು ಫೋನ್ ಮಾಡ್ತಾವ್ರೆ, ಯಾರು ಸುಮ್ನೆ ನನ್ನನ್ನ ನಿದ್ದೆ ಹಾಳು ಮಾಡ್ಬೇಕು, ಅವ್ರನ್ನ ತೊಂದರೆ ಕೊಡ್ಬೇಕು ಅಂತ ಯಾರು ಆ ಥರದಲ್ಲಿ ಮಾಡೋದಿಲ್ಲ.
ಹಾ ಗುರುಜಿ.
ಅವರು ಪಾಪ ಕರ್ಮಗಳು ಏನಂದ್ರೆ ಅವ್ರು ನೊಂದ್ಕೊಂಡಿರ್ತಾರಮ್ಮ.
ಮಾಡಲ್ಲ ಗುರು.
ಆ ನೊಂದ್ಕೊಂಡಿರೋ ಜೀವ ನನ್ನ ಹತ್ರ ಹಂಚ್ಕೋಬೇಕು ಅಂತದ್ದು ಕರೆ ಮಾಡ್ತಾರೆ ತಾಯಿ.
ಹಾ ಗುರುಜಿ.
ಅವರು ಆದ್ರೂ ಅವ್ರು ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ, ಅಯ್ಯೋ ಈ ಟೈಮ್ ಆಗಿದೆ, 2 ಗಂಟೆ ಆಗಿದೆ, 3 ಗಂಟೆ ಆಗಿದೆ, ಈ ಟೈಮಲ್ಲಿ ಫೋನ್ ಮಾಡಿದ್ರೆ ಏನ್ ಅನ್ಕೊಂತಾರೆ ಏನೋ ಅಂತ ಅಂದುಕೊಂಡು ಫೋನ್ ಮಾಡ್ತಿರ್ತಾರೆ.
ಹಾ ಗುರುಜಿ. ಹ್ಮ್. ಹಾ ಗುರುಜಿ.
ಆದ್ರೆ ನಾನು ಯಾವತ್ತು ಯಾರ ಬಗ್ಗೆನೂ ಯಾಕಮ್ಮ ಏನ್ ತೊಂದರೆ ಆಗಿದೆ ಅಂತಾನೆ ಕೇಳ್ತೀನಿ.
ನಾನು ಹಂಗೆ ಅನ್ಕೊಂಡ್ ಮಾಡ್ಲಿಲ್ಲ ಗುರುಜಿ.
ಏನಮ್ಮ ನೀವು ನಮ್ಮನ್ನ ಮಲ್ಕೊಳಕ್ ಬಿಡಮ್ಮ, ಈ ಟೈಮಲ್ಲಿ ಫೋನ್ ಮಾಡಿದಿಲ್ಲಮ್ಮ ಅಂತ ಯಾವತ್ತು ನಾನು ಯಾರಿಗೂ ಏನು ಹೇಳಿಲ್ಲ ತಾಯಿ.
ಹೌದು.
ಏನಾಗಿದೆ ಅಂತ ತೊಂದರೆಯನ್ನು ಕೇಳಿಕೊಂಡು ಆಯ್ತಮ್ಮ ಚಿಂತಿಸ್ಬೇಡಿ.
ಇಲ್ಲ ಗುರುಜಿ, ನಿಮ್ಮ ಎಲ್ಲಾ ವಿಡಿಯೋಸ್ ಕೂಡ ನೋಡಿದೀನಿ ಗುರುಜಿ, ನಾನು ಎಲ್ಲಾ ವಿಡಿಯೋನು ನೋಡಿದೀನಿ. ಎಲ್ಲ ನಮ್ಮಮ್ಮರಂತೂ ಗುರುಜಿ ನಂಬರ್ ಸಿಗ್ತೈತೆ ನಾ ಫೋನ್ ಮಾಡೋ ದಿನಾ ಕೇಳ್ತಾರ, ಫೋನ್ ಮಾಡ್ದೆ ಫೋನ್ ಮಾಡ್ದೆ, ಇಲ್ಲಮ್ಮ ಸ್ವಿಚ್ ಆಫ್ ಬರ್ತಾ ಐತೆ, ನೀನ್ ಮಾಡು, ನೀನ್ ಫೋನ್ ಮಾಡು, ನಿನ್ ಕಷ್ಟ ಬಗ್ಗೆ ನಿನ್ ಪಾಪ ಪರಿಹಾರ ಆದ್ರೆ ಫೋನ್ ನಂಬರ್ ಸಿಕ್ಕೇ ಸಿಗ್ತತೆ, ನಾ ಲೈನ್ ಸಿಕ್ಕೇ ಸಿಗ್ತತಿ, ನೀನ್ ಫೋನ್ ಮಾಡು ಅಂತ ನಮ್ಮಮ್ಮರು ಯಾವಾಗ ಹೇಳ್ತಿರ್ತಾರು ಗುರುಜಿ.
ಹ್ಮ್ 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 ಹ್ಮ್
ಆದ್ರೆ ಇವತ್ತು ನನ್ ಪಾಪ ಪರಿಹಾರ ಆಗೋ ದಿನ ಬಂದೈತೇನೋ ಗುರುಜಿ, ಅದಕ್ಕೆ ನಾನ್ ಲೈನ್ ಸಿಕ್ಕಿದೆ ಅನ್ಸ್ತೈತೆ ಗುರುಜಿ.
ಚಿಂತಿಸ್ಬೇಡಿ, ಎಲ್ಲ ಒಳ್ಳೇದಾಗುತ್ತೆ. ಹಾ, ರಾಯರಿದ್ದಾರೆ, ಇನ್ನೂ ನಿಮ್ಗೆ ಹೆಚ್ಚಿನ ರೀತಿಯಾಗಿ ಒಳ್ಳೇದಾಗ್ಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ ತಾಯಿ.
ಹಾ ಗುರುಜಿ. ಹಾ ಗುರುಜಿ.
ರಾಯರ ಮೇಲೆ ನಂಬಿಕೆ, ತಾಳ್ಮೆ ಇವೆರಡೂ ನಿಮ್ಮಲ್ಲಿ ಇರಬೇಕು ತಾಯಿ.
ಹಾ ಹಾ ಗುರುಜಿ. ಹಾ ಗುರುಜಿ, ನಾನ್ ರಾಯರ್ ನಂಬಿರೋದ್ಕೆ ನಮ್ಗೆ ಇವತ್ತು ಈ ಮಟ್ಟಕ್ಕೆ ಬದುಕ್ತಿದೀವಿ ಅಂತ ಅನ್ಕೋಬಹುದು ಗುರುಜಿ.
ಆಯ್ತು ಆಯ್ತಮ್ಮ, ಇದೇ ರೀತಿಯಾಗಿ ಒಳ್ಳೇದಾಗ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ.
ಹಾ ಗುರುಜಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ಹಾ ಗುರುಜಿ.